Bigg Boss ಮನೆಗೆ ಇದೀಗ ರಾಮಾಚಾರಿ ಜೋಡಿ ಇದೀಗ ಎಂಟ್ರಿ ಕೊಟ್ಟಿದೆ. ಕುರಿನ ಕರೆದಂತೆ ಚಾರುನ ಕರೆದ ಹನುಮಂತ. ಸೊ ಏನು ಮಾಡಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Bigg Boss Kannada season 11ರಲ್ಲಿ ರಾಮಾಚಾರಿ ಜೋಡಿ ಅತಿಥಿಯಾಗಿ ಬಂದಿದೆ. ರಾಮಾಚಾರಿ ಪಾತ್ರ ಮಾಡುತ್ತಿರುವ ರಿತ್ವಿಕ್ ಕೃಪಾಕರ್ ಹಾಗೂ ಚಾರು ಪಾತ್ರ ಮಾಡುತ್ತಿರುವ ಮೌನ ಗುಡ್ಡೆ ಮನೆ ಆಗಮನ ಆಗಿದೆ. ಚಾರುನ ಇಂಪ್ರೆಸ್ ಮಾಡುವ ಟಾಸ್ಕ್ನ ಬಿಗ್ ಬಾಸ್ ನೀಡಿದರು. ಆಗ ಹನುಮಂತ ಕುರಿಯನ್ನ ಕರೆದಂತೆ ಹನುಮಂತ ಕರೆದಿದ್ದಾನೆ ವೀಕ್ಷಕರೇ. ಹೌದು, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಪ್ರೋಮೋ ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಹನುಮಂತನ ಒಂದು ಪ್ರಪೋಸ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ರಾಮಾಚಾರಿಯ ಮುಂದೆ ಹನುಮಂತ ಇದೀಗ ಚಾರುಗೆ ಪ್ರಪೋಸ್ ಮಾಡಿದ್ದು ನಿಜಕ್ಕೂ ಅಭಿಮಾನಿಗಳೇ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಅಲ್ಲಿದ್ದವರೆಲ್ಲ ಕೂಡ ಹನುಮಂತನ ಪ್ರಪೋಸ್ಗೆ ಶಾಕ್ ಆಗಿದ್ದು, ಚಾರು ಕೂಡ ಹನುಮಂತನ ಪ್ರಪೋಸ್ಗೆ ಇಂಪ್ರೆಸ್ಗೆ ಇದೀಗ ಒಪ್ಪಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಾತನಾಡುವಂಥ ಹನುಮಂತ ಇದೀಗ ಚಾರು ಕೂಡ ಹನುಮಂತನ ಮಾತಿಗೆ ಬಿದ್ದಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಹನುಮಂತನ ಮುಗ್ಧತೆ, ಹನುಮಂತನ ಮಾತು, ಹನುಮಂತನ ಹಾಡಿನ ಶೈಲಿಗೆ ಮನಸೋತಂತಹ ಚಾರು ಇದೀಗ ಹನುಮಂತನ ಪ್ರಪೋಸ್ಗೆ ಒಪ್ಪಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಕೊಟ್ಟಂತಹ ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು ಚಾರು ಮತ್ತು ಚಾರಿ. ಈ ಒಂದು ಹೊಸ ಗೆಸ್ಟ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಬಹಳ ಎಂಟರ್ಟೈನ್ಮೆಂಟ್ ಆಗಿರುವಂಥ ಈ ಒಂದು ಬಿಗ್ ಬಾಸ್ ಎಪಿಸೋಡನ್ನು ನೀವು ಕೂಡ ಮಿಸ್ ಮಾಡಿಕೊಳ್ಳದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ರಾಮಾಚಾರಿಯ ಪಾತ್ರದಲ್ಲಿರುವಂಥ ಚಾರು ಲತಾ ಅವರನ್ನು ನೀವು ಕೂಡ ಇಷ್ಟಪಡೋದಾದರೆ ಈ ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ಕೂಡಲೇ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಹನುಮಂತನ ಈ ಒಂದು ಪ್ರಪೋಸ್ಗೆ ನೀವು ಕೂಡ ಇಷ್ಟಪಟ್ಟಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.